Hello everyone and welcome back to Knotty Threadz. ಇವತ್ತಿನ ವಿಡಿಯೋ ಅಲ್ಲಿ ಒಂದು no tassel no bead design ಹೇಗೆ ಹಾಕೋದು ಅಂತ ನೋಡೋಣ. ಇದಕ್ಕೆ ನಾನು ಆರು ಎಳೆ ರೇಷ್ಮೆ ದಾರಾನ ತಗೊಂಡಿದ್ದೀನಿ. ಈ ಆರು ಎಳೆ ದಾರಾನ ಸೇರಿಸ್ಕೊಂಡು ಒಂದು ಗಂಟನ್ನ ಹಾಕೊಂಡಿದ್ದೀನಿ. ಸೊ ಇದು ತುಂಬಾನೇ ಒಂಥರ ಇಂಟ್ರೆಸ್ಟಿಂಗ್ ಡಿಸೈನ್, ಓವರ್ಲ್ಯಾಪಿಂಗ್ ಡಿಸೈನ್ ಅಂತಾನೆ ಹೇಳ್ಬೋದು. ಆ್ಯಂಡ್ ಹಾಕೋ ವಿಧಾನ ಕೂಡ ಅಷ್ಟೇ ತುಂಬಾನೇ ಯೂನಿಕ್ ಆಗಿದೆ. ಆ್ಯಂಡ್ ಡಬಲ್ ಕಲರಲ್ಲಿ ಸೈಮಲ್ಟೇನಿಯಸ್ಲಿ ನಾವು ವರ್ಕ್ ಮಾಡ್ಕೊಂಡು ಹೋಗ್ತೀವಿ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ. ಜಸ್ಟ್ ಸ್ಟಾ ನೀವು ಕ್ರೋಶೆ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡಿದರೆ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಇಲ್ಲಿ ಸೆಕೆಂಡ್ ಕಲರಲ್ಲಿ ಕೂಡ ನಾನು ಆರು ಎಳೆ ಮಾಡ್ಕೊಂಡಿದ್ದೀನಿ. ಸೊ ಮೂರು ಮೂರು ದಾರದ ರೀಲ್ ಇದೆಯಲ್ಲ, ಆ ಮೂರನ್ನು ಸೇರಿಸ್ಕೊಂಡು ಇನ್ನೊಂದು ಎಂಟಿ ಸ್ಪೂಲ್ಗೆ ಸುತ್ತಕೊಂಡು ಆರು ಎಳೆ ಮಾಡ್ಕೊಂಡಿದ್ದೀನಿ. ಇದಕ್ಕೂ ಕೂಡ ಅದೇ ರೀತಿ ಗಂಟನ್ನು ಹಾಕೊಂಡು ಇಟ್ಕೊಂಡಿದ್ದೀನಿ. ಈ ಪರ್ಟಿಕ್ಯುಲರ್ ಡಿಸೈನ್ ಮಾಡುವಾಗ ನೀವು ಕೂಡ ಅಷ್ಟೇ ಈ ರೀತಿ ದಾರಗಳನ್ನು ಎರಡು ಬೌಲಲ್ಲಿ ಸೆಪ್ರೇಟಾಗಿ ಹಾಕ್ಕೊಂಡು ಇಟ್ಕೊಂಡ್ರೆ ನಮಗೆ ವರ್ಕ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಏನಕ್ಕೆ ಅಂತ ನಿಮಗೆ ಡಿಸೈನ್ ಹಾಕೋದು ಸ್ಟಾರ್ಟ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ನಾವು ಒಂದು ಕಲರ್ ಫಿನಿಶ್ ಮಾಡಿದ್ಮೇಲೆ ಆ ಕಲರ್ನ ಪಕ್ಕಕ್ಕಿಟ್ಟು ಇನ್ನೊಂದು ಕಲರ್ನ ತಗೊಂಡು ಕಂಟಿನ್ಯೂ ಮಾಡ್ತೀವಿ ಅಲ್ಲ, ಸೊ ಹಾಗಾಗಿ ದಾರಗಳು ಮ್ಯಾನೇಜ್ ಮಾಡೋದಕ್ಕೆ ಈಸಿ ಆಗುತ್ತೆ. ಆ್ಯಂಡ್ ಈ ಪರ್ಟಿಕ್ಯುಲರ್ ಡಿಸೈನ್ ಮಾಡೋದಕ್ಕೆ ಈ ರೀತಿ ಎರಡು ಸ್ಟಿಚ್ ಮಾರ್ಕರ್ಸ್ ಬೇಕು. ಸ್ಟಿಚ್ ಮಾರ್ಕರ್ ಜನರಲಿ ನಾವು ಕ್ರೋಶೆ ಪ್ರಾಜೆಕ್ಟ್ಸ್ ಇವಾಗ ಟಾಪ್ಸು, ಪರ್ಸ್ಗಳು, ಟೇಬಲ್ ಮ್ಯಾಟ್ಸು, ಬ್ಲ್ಯಾಂಕೆಟ್ಸ್ ಎಲ್ಲ ಯೂ ಮಾಡ್ತೀವಲ್ಲ, ಆವಾಗ ಈ ಥರ ಸ್ಟಿಚ್ ಮಾರ್ಕರ್ಸ್ ಯೂಸ್ ಮಾಡ್ತೀವಿ. ಈ ಸ್ಟಿಚ್ ಮಾರ್ಕರ್ ಇಲ್ಲ ಅಂದರೆ ನಿಮಗೆ ಜಸ್ಟ್ ನಾರ್ಮಲ್ ಒಂದು ಹೇರ್ ಪಿನ್ ಇದ್ದರೆ ಕೂಡ ಸಾಕು. ಆ್ಯಂಡ್ ಇವತ್ತು ನಾನು ಯೂಸ್ ಮಾಡ್ತಾ ಇರುವಂತಹ ಕ್ರೋಶೆ ಬಂದು ಕ್ರೋಶೆ ನಂಬರ್ ಇಲೆವೆನ್. ನೀವು ಟೆನ್ ಕೂಡ ಯೂಸ್ ಮಾಡ್ಬೋದು. ಆರು ಎಳೆ ದಾರದ ಜೊತೆಗೆ ಟೆನ್ ಟೆನ್ ಆರಾಮಾಗಿ ಯೂಸ್ ಮಾಡ್ಬೋದು. ಅದ್ರ ಜೊತೆಗೆ ಒಂದು small scissor and fabric glue ಬೇಕಾಗತ್ತೆ. ಸೊ ಇಷ್ಟಿದ್ರೆ ಸಾಕು, ಆರಾಮಾಗಿ ನೀವು ಈ ಡಿಸೈನ್ನ ಫಿನಿಶ್ ಮಾಡಿಬಿಡ್ತೀರಾ. ಸೊ ಇವಾಗ ಸೀರೆಗೆ ನೋಡಿ, ಆಲ್ರೆಡಿ ನಾನು ಜಿಗ್ಜಾಗ್ ಮಾಡ್ಕೊಂಡಿದ್ದೀನಿ. ಸೀರೆದು ರೈಟ್ ಸೈಡ್ ನನ್ನ ಕಡೆಗಿದೆ. ಇದು ಒಂಥರ ಸಿಂಗಲ್ ಸ್ಟೆಪ್ ಡಿಸೈನ್, ಬಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಒಂಥರ ಫ್ಲವರ್ ಶೇಪಲ್ಲಿ ಆರ್ಚ್ ಫಾರ್ಮ್ ಆಗುತ್ತೆ. ಒಂದೇ ಒಂದು ಸ್ಟೆಪ್ಪಲ್ಲಿ ನಾವು ಎರಡು ಕಲರ್ನ ಸೇರಿಸ್ಕೊಂಡು ವರ್ಕ್ ಮಾಡೋದ್ರಿಂದ ಒಂದು ಸ್ಟೆಪ್ಪಲ್ಲಿ ಡಿಸೈನ್ ಫುಲ್ ಕಂಪ್ಲೀಟ್ ಆಗೋಗುತ್ತೆ. ಸೊ ಸೀರೆ ಒಂದು ಕೊನೆಯಿಂದ ಈ ರೀತಿ ಗಂಟು ಫಿಕ್ಸ್ ಮಾಡಿಕೊಂಡು ಲೂಪನ್ನ ಎಳ್ಕೊಳ್ಳಿ. ಲೂಪ್ ಒಳಗಡೆಯಿಂದ ಚೈನ್ ಮಾಡ್ಕೋಬೇಕು. ಚೈನ್ ಮಾಡಿದ್ದಾದ್ಮೇಲೆ ಗಂಟು ಫಿಕ್ಸ್ ಆಗುತ್ತೆ. ಅದಾದ್ಮೇಲೆ ಎರಡು ಚೈನ್ ಹಾಕೊಳ್ಳಿ. ಎರಡು ಚೈನ್ ಹಾಕಿದಾದ್ಮೇಲೆ ಒಂದ್ರ ಪಕ್ಕ ಒಂದು ಕಂಬಗಳನ್ನು ಹಾಕಬೇಕು. ಸೊ ಇದು ಮೊದಲನೇ ಕಂಬ, ಎರಡನೇ ಕಂಬ, ಮೂರನೇ ಕಂಬ. ಸೊ ಕಂಬ ಹಾಕುವಾಗ ತುಂಬ ಜಾಸ್ತಿ ಉದ್ದ ಎಳಿಯಕ್ಕೆ ಹೋಗಬೇಡಿ, ಪುಟ್ ಪುಟ್ಟದಾಗಿ ಹಾಕಿ. ಇದು ನಾಲ್ಕನೇ ಕಂಬ. ಆ್ಯಂಡ್ ಒಂದ್ರ ಪಕ್ಕ ಒಂದು ಹಾಕಬೇಕು, ಜಾಗ ಬಿಡದೆ ಒಂದ್ರ ಪಕ್ಕ ಒಂದು ಈ ರೀತಿ ನಾಲ್ಕು ಐದು ಕಂಬ. ಸೊ ಇದು ಟೋಟಲ್ ಐದು ಕಂಬ ಹಾಕ್ತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪನೂ ಜಾಗ ಬಿಡಬಾರ್ದು, ಐದು ಕಂಬ ಒಂದ್ರ ಪಕ್ಕ ಒಂದು ಬಂದಿರಬೇಕು. ಇದಾದ್ಮೇಲೆ ಚೈನ್ ಹಾಕೊಳ್ಳಿ. ಚೈನ್ ಎರಡೇ ಎರಡು ಚೈನ್ ಹಾಕೊಂಡಿದ್ದಾದ್ಮೇಲೆ ಇವಾಗ ಈ ಗ್ಯಾಪ್ ಇರುತ್ತಲ್ಲ ಐದನೇ ಮತ್ತೆ ಆರನೇ ಕಂಬದ ಮಧ್ಯದಲ್ಲಿ, ಆ ಗ್ಯಾಪಲ್ಲಿ ಕಂಬಗಳನ್ನು ಹಾಕೋಬೇಕು ಮತ್ತೆ. ಸೊ ಒಂದು, ಇದು ಎರಡು, ಮೂರು, ನಾಲ್ಕು, ಐದು. ಸೊ ನೋಡಿ ಐದು ಕಂಬ ಹಾಕಿದ್ದಾಗಿದೆ. ಮತ್ತೆ ಎರಡು ಚೈನು. ಇದು ಒಂಥರ ರಿಪೀಟ್ ರಿಪಿಟೇಟಿವ್ ಡಿಸೈನ್ ಅಂತಾನೆ ಹೇಳ್ಬೋದು. ಸೊ ಮಾಡೋದಕ್ಕೆ ತುಂಬಾನೇ ಈಸಿ. ನೀವು ಕಂಬ ಎಲ್ಲಿ ಹಾಕ್ ಹಾಕಬೇಕು ಅನ್ನೋದು ಗೊತ್ತಾದ್ರೆ ಆರಾಮಾಗಿ ಇದನ್ನ ಹಾಕ್ಬಿಡ್ಬೋದು. ಸೊ ಲಾಸ್ಟ್ ಟೂ ಕಂಬಾಸ್ ಇರುತ್ತಲ್ಲ, ಆ ಎರಡು ಕಂಬದ ಮಧ್ಯದಲ್ಲಿ ಹಾಕೊಂಡು ಹೋಗ್ಬೇಕು. ಸೊ ಎವ್ರಿ ಟೈಮ್ ನೀವು ಪೆಟಲ್ ಹಾಕ್ತಿರಲ್ಲ, ಆ ಪೆಟಲ್ನ ಪ್ರೀವಿಯಸ್ದು ಪೆಟಲ್ದು ಲಾಸ್ಟ್ ಟೂ ಕಂಬಗಳ ಮಧ್ಯದಲ್ಲಿ ಹಾಕೊಂಡು ಹೋಗ್ಬೇಕು. ಪ್ರತಿ ಸತಿನೂ ಎರಡು ಚೈನ್ ಹಾಕೊಂಡೇ ಸ್ಟಾರ್ಟ್ ಮಾಡಬೇಕು. ಎರಡು ಚೈನ್ ಹಾಕೋದು ಏನಕ್ಕೆ ಅಂದರೆ ಆ ಕಂಬ ನಮಗೆ ಉದ್ದ ಎಳೆಯೋದಕ್ಕೆ ಅನುಕೂಲ ಆಗಲಿ ಅಂತ. ನಾವು ಇನ್ ಕೇಸ್ ಎರಡು ಚೈನ್ ಹಾಕ್ದೇನೆ ಕಂಬ ಉದ್ದ ಎಳಿಯಕ್ಕೆ ಹೋದರೆ ಅದು ಉದ್ದ ಬರಲ್ಲ. ಸೊ ಹಾಗಾಗಿ ಆಲ್ವೇಸ್ ಕ್ರೋಶೆ ಮಾಡುವಾಗ ನಾವು ಎರಡಿಲ್ಲ ಮೂರು ಚೈನ್ ಹಾಕ್ಕೊಂಡೆ ಡಬಲ್ ಕ್ರೋಶೆ ಆರ್ ಟ್ರಿಪಲ್ ಕ್ರೋಶೆನ ಸ್ಟಾರ್ಟ್ ಮಾಡೋದು. ಮತ್ತೆ ನೋಡಿ ಕಂಟಿನ್ಯೂ ಮಾಡಿ, ಎರಡು ಚೈನು ಅಗೇನ್ ಲಾಸ್ಟ್ ಟೂ ಕಂಬದ ಮಧ್ಯದಲ್ಲಿ ಕಂಬಗಳು. ಸೊ ಇದು ಒಂದು, ಇದು ಎರಡು, ಮೂರು, ನಾಲ್ಕು, ಐದು. ಸೊ ಇಲ್ಲಿಗೆ ಮತ್ತೆ ಎರಡು ಚೈನು ನೋಡಿ, ಅದೇ ರಿಪೀಟು, ಏನು ಚೇಂಜಸ್ ಇಲ್ಲ. ನಾನು ಬೇಕು ಅಂತ ಸ್ವಲ್ಪ ಸ್ಲೋ ಆಗೇ ತೋರಿಸ್ತಾ ಇದ್ದೀನಿ. ನಾನು ಈ ವಿಡಿಯೋನ ಸ್ಪೀಡ್ ಮಾಡಿಲ್ಲ, ಯಾಕಂದರೆ ಸುಮಾರು ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ ಎಲ್ಲಿ ವರ್ಕ್ ಮಾಡೋದು, ಹೇಗೆ ವರ್ಕ್ ಮಾಡೋದು ಅಂತ. ಸೊ ಹಾಗಾಗಿ ನಾನು ವಿಡಿಯೋನ ನಾರ್ಮಲ್ ಸ್ಪೀಡಲ್ಲೇ ತೆಗ್ದು ಹಾಕ್ತಾ ಇದ್ದೀನಿ. ಸೊ ಈ ರೀತಿ ಪೆಟಲ್ಸ್ನ ಹಾಕೊಂಡು ಹೋಗಬೇಕು. ಎಲ್ಲ ಕಂಬಗಳನ್ನು ನೋಡಿ ಅದೇ ಒಂದೇ ಹೈಟಲ್ಲೇ ಹಾಕಿ ಆ್ಯಂಡ್ ಒಂದೇ ಕಡೆಗೇನೆ ಹಾಕಬೇಕು.
ಸೊ ಒಂದೇ ಒಂದು ಪೆಟಲ್ ಮಾತ್ರ ಸೀರೆಗೆ ಫಿಕ್ಸ್ ಆಗಿರುತ್ತೆ. ನಾವು ಸ್ಟಾರ್ಟಿಂಗ್ ಪೆಟಲ್ ಹಾಕಿದ್ವಲ್ಲ, ಆ ಪೆಟಲ್ ಮಾತ್ರನೇ ಸೀರೆಗೆ ಫಿಕ್ಸ್ ಆಗಿರುತ್ತೆ. ಅದಾದ್ಮೇಲಿಂದ ಎಲ್ಲ ಪೆಟಲ್ಸು ಒಂದಕ್ಕೊಂದು ಅಟ್ಯಾಚ್ ಆಗಿರುತ್ತೆ, ಬಟ್ ಬಟ್ಟೆಗೆ ಫಿಕ್ಸ್ ಆಗಿರಲ್ಲ. ಅದೇ ಒಂದು ಹೈಲೈಟ್ ಈ ಪಾಯಿಂಟ್, ಈ ಡಿಸೈನ್ದು. ನೋಡಿ, ಲಾ ಇದು ಲಾಸ್ಟ್ ಪೆಟಲ್. ಸೇಮ್ ಒಂದೇ ಕಡೆಗೆ ಐದು ಕಂಬ ಹಾಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಪ್ರತಿ ಸತಿ ಎರಡು ಚೈನ್ ಹಾಕಲೇಬೇಕು, ಎರಡು ಚೈನ್ ಹಾಕೋದನ್ನ ಮರಿಬೇಡಿ. ಸೊ ಇವಾಗ ನೋಡಿ, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಪೆಟಲ್ ಆಯಿತು. ಸೀರೆಗೆ ಫಿಕ್ಸ್ ಮಾಡಿದ್ದು ಬಂದು ಆರನೇ ಪೆಟಲ್ಲು. ಇವಾಗ ಇದು ಈ ಲೂಪ್ನ ಉದ್ದಕ್ಕೆ ಎಳೆದಿಟ್ಕೊಂಡು ಈ ಸ್ಟಿಚ್ ಮಾರ್ಕರ್ನ ಹಾಕೊಂಬಿಡಿ. ಸ್ಟಿಚ್ ಮಾರ್ಕರ್ ಇಲ್ಲ ಅಂದ್ರೂ ತೊಂದರೆ ಇಲ್ಲ, ಇದನ್ನ ಇದು ಎಲ್ಲಿ ಸಿಗತ್ತೆ ಅಂತ ಹುಡ್ಕೊಂಡು ಹೋಗಬೇಡಿ. ನಾರ್ಮಲ್ ಆಗಿ ನಿಮ್ದು ಒಂದು ಹೇರ್ ಪಿನ್ ಇರುತ್ತಲ್ಲ, ಆ ಹೇರ್ ಪಿನ್ ಕೂಡ ಹಾಕಿದ್ರು ಸಾಕು. ಏನಕ್ಕೆ ಇದು ಹಾಕೋದು ಅಂದ್ರೆ ಅಲ್ಲಿ ದಾರಗಳು ಆಚೆ ಬರದೇ ಇರಲಿ ಅಂತ ಅಷ್ಟೇ. ಸೊ ಇವಾಗ ನೋಡಿ, ಫಸ್ಟ್ ಯೆಲ್ಲೋ ಕಲರ್ ಆಗೋಯ್ತಲ್ವಾ, ಯೆಲ್ಲೋ ಕಲರ್ದು ಬಾಕ್ಸ್ ಥ್ರೆಡ್ ಥ್ರೆಡ್ಸ್ ಹಾಕಿ ಇಟ್ಕೊಂಡಿದ್ದೀನಲ್ಲ ಬಾಕ್ಸ್, ಅದು ಬಂದು ನಾನು ರೈಟ್ ಸೈಡ್ಗೆ ಇಟ್ಕೊತಾ ಇದ್ದೀನಿ. ಇದಕ್ಕೆ ಹೇಳಿದ್ದು ಎರಡೂ ಥ್ರೆಡ್ಸು ಡಿಫ್ರೆಂಟ್ ಡಿಫ್ರೆಂಟ್ ಬಾಕ್ಸಸ್ ಅಲ್ಲಿದ್ರೆ ನಮಗೆ ಥ್ರೆಡ್ಸ್ ಮ್ಯಾನೇಜ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ಸೊ ಇವಾಗ ಸೇಮ್ ವೇ ಸೆಕೆಂಡ್ ಕಲರ್ನ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ಸ್ವಲ್ಪ ಒಂದು ಒಂದು ಇಂಚಷ್ಟು ಗ್ಯಾಪ್ ಬಿಟ್ಕೊಂಡು ಒಂದು ಒಂದು ಇಂಚ್ ಒಳಗಡೆನೆ, ತುಂಬ ದೂರ ಬೇಡ, ಯಾಕಂದರೆ ಅದೊಂಥರ ಓವರ್ಲ್ಯಾಪ್ ಆಗಬೇಕು. ಸೊ ಅದೇ ಪಾಯಿಂಟಲ್ಲಿ ಮತ್ತೆ ಗಂಟನ್ನ ಫಿಕ್ಸ್ ಮಾಡ್ಕೊಳ್ಳಿ. ಒಂದು ಆಲ್ಮೋಸ್ಟ್ ಸ್ವಲ್ಪ ಒಂದು ಎರಡು ಎಳೆ ಒಂದು ಇಂಚ್ಗಿಂತೂ ಕಮ್ಮಿ ಡಿಸ್ಟೆನ್ಸ್ ಬಿಟ್ಕೊಳ್ಳಿ. ಅದಾದ್ಮೇಲೆ ನೋಡಿ ಸೇಮ್ ಸ್ಟೆಪ್ಪು, ಎರಡು ಚೈನ್ ಹಾಕ್ಕೊಂಡು ತಿರ್ಗಾ ಐದು ಡಬಲ್ ಕ್ರೋಶೆ ಹಾಕ್ಕೊಳ್ಳಿ. ಈ ಐದು ಡಬಲ್ ಕ್ರೋಶೆ ಕೂಡ ಅಷ್ಟೇ, ಒಂದ್ರ ಪಕ್ಕ ಒಂದು ಹಾಕಬೇಕು, ಎಲ್ಲಾನು ಒಂದೇ ಸೈಜಲ್ಲಿ ಇರಬೇಕು. ಸೊ ಇವಾಗ ನಾವು ಯೆಲ್ಲೋ ಕಲರಲ್ಲಿ ಏನು ಮಾಡಿದ್ವೋ ಅದೇ ಸೇಮ್ ಸ್ಟೆಪ್ಪು ಈಗ ಈ ಆಫ್ ವೈಟ್ ಕಲರಲ್ಲಿ ರಿಪೀಟ್ ಮಾಡ್ತಾ ಇದ್ದೀನಿ ಅಷ್ಟೆ. ನೋಡೋದಕ್ಕೆ ಓ ಇದು ಹೆಂಗೆ ಹೇಗೆ ಹಾಕಿರಬಹುದು ಅಂತ ಅನಿಸುತ್ತೆ, ಬಟ್ ಹಾಕೋದು ತುಂಬಾ ಈಸಿ. ಬಟ್ ಏನಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ, ತುಂಬ ಬೇಗ ಆಗುವಂತಹ ಡಿಸೈನ್ ಅಲ್ಲ ಇದು. ಸೊ ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡಿ, ಇವಾಗ ಎರಡು ಚೈನ್ ಹಾಕ್ಕೊಂಡು ಲಾಸ್ಟ್ ಟೂ ಕಂಬದ್ದು ಮಧ್ಯದಲ್ಲಿ ಈ ರೀತಿ ಈ ಪೆಟಲ್ದು ಐದು ಕಂಬಗಳನ್ನು ಹಾಕೊಳ್ಳಿ. ಸೊ ಇದು ಒಂದು, ಎರಡು, ಮೂರು, ನಾಲ್ಕು, ಮಿನಿಮಮ್ ಐದು ಕಂಬ ಹಾಕಲೇಬೇಕು. ಅದಕ್ಕಿಂತ ಕಮ್ಮಿ ಹಾಕದ ಹಾಕಿದ್ರೆ ಸ್ವಲ್ಪ ತುಂಬಾನೇ ಪುಟ್ ಪುಟ್ಟದಾಗ ಆಗ್ಬಿಡತ್ತೆ ಈ ಪೆಟಲ್ಸು. ಸೊ ಹಾಗಾಗಿ ಮಿನಿಮಮ್ ಫೈವ್ ಕಂಬ ಹಾಕೊಳ್ಳಿ, ಆರು ಹಾಕಿದ್ರೂ ತಪ್ಪೇನಿಲ್ಲ. ಸೊ ನಿಮಗೆ ಯಾರಿಗಾದ್ರೂ ಕ್ರೋಶೆ ಕಲಿಯೋ ಆಸಕ್ತಿ ಇದ್ದರೆ ನಮ್ಮ ಹತ್ರ ಆನ್ಲೈನ್ ಕೋರ್ಸಸ್ ಇದೆ. ನಮ್ಮ Knotty Threadz Academy ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಆ್ಯಪ್ ಬಂದು ಎಲ್ಲ ಆ್ಯಂಡ್ರಾಯ್ಡ್ ಡಿವೈಸಸ್ಗೆ ಕಂಪ್ಯಾಟಬಲ್ ಆಗಿದೆ. ಆ್ಯಪ್ ಡೌನ್ಲೋಡ್ ಮಾಡೋದಕ್ಕೆ ಫ್ರೀ. ಸೊ ಒಂದ್ಸತಿ ನೀವು ಆ್ಯಪ್ ಡೌನ್ಲೋಡ್ ಮಾಡಿದ್ಮೇಲೆ ಅದರಲ್ಲಿ ಸುಮಾರು ನಾನು ಫ್ರೀ ಕೋರ್ಸಸ್ ಹಾಕಿದ್ದೀನಿ. Small make and sell ideas to start a small home based business ಅಂತ. ಸೊ ನಿಮಗೆ ಒಂದಿಲ್ಲ ಒಂದು ರೀತಿಯಲ್ಲಿ ಆ್ಯಪ್ ತುಂಬಾ ಹೆಲ್ಪ್ ಆಗುತ್ತೆ. ನೀವು ವಿತ್ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಒಂದು ಸ್ಮಾಲ್ ಬಿಸ್ನೆಸ್ನ ಮನೆಯಿಂದಾನೇ ಹೇಗೆ ಸ್ಟಾರ್ಟ್ ಮಾಡ್ಬೋದು ಅಂತ ಎಲ್ಲ ಐಡಿಯಾಸ್ ಕೂಡ ಕೊಟ್ಟಿದ್ದೀನಿ. ಯಾವ್ಯಾವ ಐಟಮ್ಸ್ನ ನೀವು ಮಾಡಿಬಿಟ್ಟು ಸೇಲ್ ಮಾಡ್ಬೋದು ಅಂತ. ಸೇಲ್ ಮಾಡೋದು ಮಾತ್ರನೇ ಅಲ್ಲ, ನೀವು ನಿಮಗೋಸ್ಕರ ಮಾಡ್ಕೋಬೋದು, ಹಾಗೆ ರಿಟರ್ನ್ ಗಿಫ್ಟ್ಸ್ಗೆ ಮಾಡ್ಬೋದು. ಇನ್ಸ್ಟೆಡ್ ಆಫ್ ಎಲ್ಲೋ ರೆಡಿಮೇಡ್ ಮಾರ್ಕೆಟ್ಗೆ ಹೋಗಿ ರೆಡಿ ಐಟಮ್ ತರೋ ಬದಲು ನಿಮ್ಮ ಮನೇಲಿ ಸ್ಮಾಲ್ ಫಂಕ್ಷನ್, ಬರ್ಡೇ ಫಂಕ್ಷನ್ಗಾಗಲಿ, ಇದಕ್ಕೆ ಮತ್ತೊಂದಕ್ಕಾಗಲಿ ನೀವೇ ಮನೇಲಿ ಹ್ಯಾಂಡ್ಮೇಡ್ ಗಿಫ್ಟ್ಸ್ನ ಮಾಡಿ ನಿಮ್ಮ ಗೆಸ್ಟ್ಸ್ಗೆ ಕೊಡ್ಬೋದು. ಸೊ ಒಂದಿಲ್ಲ ಒಂದು ರೀತಿಯಲ್ಲಿ ಆ್ಯಪ್ ಖಂಡಿತ ನಿಮಗೆ ಹೆಲ್ಪ್ ಆಗುತ್ತೆ. ಆ್ಯಪ್ದು ಲಿಂಕ್ ಬಂದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಜಸ್ಟ್ ಲಿಂಕ್ನ ಕ್ಲಿಕ್ ಮಾಡಿಬಿಟ್ಟು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ ಆ್ಯಂಡ್ ಫ್ರೀ ಕೋರ್ಸಸ್ನ ಖಂಡಿತ ಚೆಕ್ ಮಾಡಿ. ಆ್ಯಂಡ್ ನಿಮಗೆ ಯಾವುದೇ ಒಂದು ಕೋರ್ಸ್, ಇವಾಗ ಕ್ರೋಶೆ ಕುಚ್ಚು ಆಗಲಿ, ಶಟಲ್ ಟ್ಯಾಟಿಂಗ್ ಆಗಲಿ, ನಾರ್ಮಲ್ ಟ್ರೆಡಿಷ್ನಲ್ ಕುಚ್ಚು, ಆರಿ ವರ್ಕು, ಇದೆಲ್ಲ ಪ್ರೊಫೆಷ್ನಲ್ ಪ್ರೊಫೆಷ್ನಲ್ ಲೆವೆಲ್ಗೆ ಕಲಿಬೇಕು ಅನ್ನೋ ಆಸಕ್ತಿ ಇದ್ದರೆ ನನಗೆ ಥ್ರೂ WhatsApp ಮೆಸೇಜ್ ಮಾಡಿ, ನಾನು ನಿಮಗೆ ಗೈಡ್ ಮಾಡ್ತೀನಿ. ನಮ್ಮ ಪ್ರೊಫೆಷ್ನಲ್ ಕೋರ್ಸ್ ಒಂದ್ಸತಿ ನೀವು ಮುಗಿಸಿದ್ಮೇಲೆ ಫಿನಿಶಿಂಗ್ ಅಂತೂ ನೋ ಡೌಟ್ ತುಂಬಾ ಚೆನ್ನಾಗಿ ಬಂದಿರುತ್ತೆ ನೀವು ಹಾಕಿರೋಂತಹ ಫಿನಿಶಿಂಗ್. ಸೊ ನೀವು ಬೇರೆಯವ್ರಿಗೆ ಹಾಕಿ ನೀವೊಂದು ಮನೆಯಿಂದನೇ ಒಂದು ಸ್ಮಾಲ್ ಅರ್ನಿಂಗ್ನ ಸ್ಟಾರ್ಟ್ ಮಾಡ್ಬೋದು ಆರ್ಡರ್ಸ್ನ ತಗೊಂಡು. ಸೊ ಹಾಗೆ ನಾನು WhatsApp ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಖಂಡಿತ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ಎಸ್ಪೆಷಲಿ ಹೌಸ್ ವೈಫ್ಸ್, ತುಂಬ ಮನೇಲಿ ಕುತ್ಕೊಂಡು ಟಿ ವಿ ನೋಡೋದು ಅಥವಾ ಮತ್ತೊಂದು ಇನ್ನೊಂದೇನೋ ಮಾಡಿಕೊಂಡು ಟೈಮ್ ಹಾಳು ಮಾಡೋಕ್ಕಿಂತ ಈ ರೀತಿ ಒಂದು ಯಾವುದಾದ್ರೂ ಸ್ಕಿಲ್ ಕಲ್ತ್ಕೊಂಡ್ರೆ ಇದ್ರದ್ದು ತುಂಬ ಉಪಯೋಗ ಇದೆ. ನೀವು ಇನ್ನೊಬ್ರಿಗೆ ಹಾಕಿ ಕೊಡೋದಕ್ಕೆ ನನಗೆ ಅಷ್ಟೊಂದು ಟೈಮ್ ಇಲ್ಲ ಅಂದರೂ ಕೂಡ ನೀವು ನಿಮ್ಮ ಸೀರೆಗೆ ಹಾಕ್ಕೊಂಡು ಅಷ್ಟು ದುಡ್ಡು ಉಳಿಸ್ಬೋದು ಅಲ್ವಾ? ಇವಾಗ ನೀವೇ ಒಂದು ಸೀರೆಗೆ ಕುಚ್ಚು ಹಾಕೋಕ್ಕೆ ಅಥವಾ ಇದು ಇನ್ನೊಂದು ಮಾಡೋದಕ್ಕೆ ಕೊಟ್ಟರೆ ನೀವು ಅವ್ರಿಗೆ ದುಡ್ಡು ಕೊಡಲೇಬೇಕಲ್ವಾ? ಸೊ ಅದೇ ರೀತಿ ನೀವೇ ಕಲ್ತ್ಕೊಂಡ್ರೆ ನಿಮ್ಮ ಸೀರೆಗೆ ನೀವೇ ಈ ಥರ ಎಲ್ಲ ಕುಚ್ಚು ಹಾಕ್ಕೊಂಡು ಖಂಡಿತ ನೀವು ದುಡ್ಡನ್ನು ಸೇವ್ ಮಾಡ್ಬೋದು. ಆ್ಯಂಡ್ ಹಾಗೆ ನಿಮಗೂ ಒಂಥರ ಏನೋ ಒಂದು ಓ ನಾನೇ ಹಾಕಿದೆ ಅನ್ನೋ ಖುಷಿ ಕೂಡ ಇರುತ್ತೆ. ಸೊ ಇವಾಗ ನೋಡಿ, ಇದು ಸೆಕೆಂಡ್ ಕಲರಲ್ಲಿ ಕೂಡ ನಾನು ಆರ್ ಪೆಟಲ್ನ ಹಾಕಿದ್ದಾಗಿದೆ. ಇನ್ನೊಂದು ಸ್ಟಿಚ್ ಮಾರ್ಕರ್ನ ತಗೊಂಡು ಇದನ್ನ ಫಿಕ್ಸ್ ಮಾಡ್ಕೋತಾ ಇದ್ದೀನಿ ಈ ರೀತಿ.
So same first and second step ಇವಾಗ ಸೇಮ್ ಲೆವೆಲ್ಗೆ ಬಂದಿದೆ. ಇವಾಗ ನೋಡಿ, ನಾನು ಥ್ರೆಡ್ಸ್ನ ಸ್ವಾಪ್ ಮಾಡ್ಕೋತಿದ್ದೀನಿ. ಫಸ್ಟ್ ಹಾಕಿರುವಂತಹ ಥ್ರೆಡ್ ಬಾಕ್ಸ್ನ ನಾನು ಲೆಫ್ಟ್ ಸೈಡಿಗೆ ಮೂವ್ ಮಾಡಿಬಿಟ್ಟು ಇದನ್ನು ರೈಟ್ ಸೈಡ್ಗೆ ಮೂವ್ ಮಾಡ್ತಾ ಇದ್ದೀನಿ. ಸೊ ಪ್ರತಿ ಸರ್ತಿ ಇದನ್ನು ಮಾಡಲೇಬೇಕು ನೀವು, ಆವಾಗಲೇ ಅದು ಥ್ರೆಡ್ ನೀಟಾಗಿ ಟ್ಯಾಂಗಲ್ ಆಗದೆ ಇರೋ ಥರ ಮೇಂಟೈನ್ ಆಗುತ್ತೆ. ನೀವು ಒಂದ್ಸತಿ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಈ ರೀತಿ ಯಾಕೆ ಹೇಳ್ತಾ ಇದ್ದೀನಿ ಅಂತ. ಸೊ ನೋಡಿ, ಇವಾಗ ಫಸ್ಟ್ ಯೆಲ್ಲೋ ಕಲರ್ನ ಈ ರೀತಿ ಫಿಕ್ಸ್ ಮಾಡಿಕೊಂಡು ತಿರ್ಗಾ ಏನು ಹಾಕಿದೀವೋ ಅದನ್ನೇ ರಿಪೀಟ್ ಮಾಡಬೇಕು. ಸೊ ನಿಧಾನವಾಗಿ ಆ ಸ್ಟಿಚ್ ಮಾರ್ಕರ್ನ ತೆಗೆದು ಸೂಜಿ ಸೂಜಿ ಹಾಕೊಳ್ಳಿ, ಅವ್ರ ಕ್ರೋಶೆ ಹುಕ್ ಹಾಕೊಳ್ಳಿ ಆ ಲೂಪ್ ಒಳಗಡೆ. ನೀಟಾಗಿ ಇದನ್ನ ನೋಡಿ, ಅದು ಯೆಲ್ಲೋ ಕಲರ್ದು ಎಲ್ಲಿಗೆ ರೀಚ್ ಆಗತ್ತೆ ಕರೆಕ್ಟಾಗಿ ಇಟ್ಕೊಂಡು ನೋಡಬೇಕು. ಆ್ಯಂಡ್ ಇದನ್ನ ಫಿಕ್ಸ್ ಮಾಡೋಕ್ಕಿಂತ ಮುಂಚೆ ಆ ಸೆಕೆಂಡ್ ಕಲರ್ದು ನೋಡಿ ಮುಂದೆ ಇರಬೇಕು, ಹಿಂದೆ ಇರಬಾರ್ದು. ಸೀರೆಗೆ ಮುಂದೆ ಅಂದರೆ ರೈಟ್ ಸೈಡ್ಗೆ ಇರಬೇಕು, ದಾರ ನಮಗೆ ಲೆಫ್ಟ್ ರೈಟ್ ಸೈಡಲ್ಲೇ ಇರಬೇಕು. ಇದು ಈ ಪಾಯಿಂಟ್ ತುಂಬಾನೇ ಇಂಪಾರ್ಟೆಂಟ್. ಸೊ ಇವಾಗ ವರ್ಕ್ ಮಾಡ್ತಾ ಇರುವಂತಹ ದಾರ ನಮಗೆ ಲೆಫ್ಟ್ ಸೈಡ್ಗೆ ಇರಬೇಕು, ಆಗಲೇ ಹಾಕಿ ಬಿಟ್ಟಿರೋ ಅಂತಹ ದಾರ ನಮಗೆ ರೈಟ್ ಸೈಡಲ್ಲಿ ಇರಬೇಕು. ಸೊ ಆ ಕಡೆ ಎಷ್ಟು ಗ್ಯಾಪ್ ಬಿಟ್ಟಿದ್ದೀವೋ ಅಷ್ಟೇ ಗ್ಯಾಪ್ ಬಿಟ್ಕೊಂಡು ಇಲ್ಲಿಗೆ ಫಸ್ಟ್ ಒಂದು ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳಿ. ಸಿಂಗಲ್ ಕ್ರೋಶೆ ಹಾಕಿದ್ಮೇಲೆ ಎರಡು ಚೈನು, ಎರಡು ಚೈನ್ ಹಾಕಿದ್ಮೇಲೆ ಮತ್ತೆ ನಾರ್ಮಲ್ ಆಗಿ ನಾವು ಹೇಗೆ ಸ್ಟಾರ್ಟ್ ಮಾಡಿದ್ವಿ ಕಂಬಗಳು ಹಾಕ್ಕೊಂಡು ಅದೇ ರೀತಿ ಸ್ಟಾರ್ಟ್ ಮಾಡಬೇಕು. ಸೊ ಹಾಕೋ ಮೆಥಡ್ ಅಂತೂ ಕಂಪ್ಲೀಟ್ಲಿ ಸೇಮ್, ಅದರಲ್ಲಿ ಏನೂ ಡಿಫ್ರೆನ್ಸೇ ಇಲ್ಲ. ಜಸ್ಟ್ ಏನಂದರೆ ನೀವು ಪ್ರತಿ ಸತಿ ಥ್ರೆಡ್ ಬಾಕ್ಸಸ್ನ ಆ ಕಡೆಯಿಂದ ಈ ಕಡೆ ಶಿಫ್ಟ್ ಮಾಡಿ ಆಮೇಲೆ ಸ್ಟಾರ್ಟ್ ಮಾಡಬೇಕು ಅಷ್ಟೇ. ಅದೇ ಒಂದು ಟ್ರಿಕ್ಕು ಈ ಡಿಸೈನ್ ಹಾಕುವಾಗ. ನೋಡಿ, ಇಷ್ಟಾದಮೇಲೆ ಮತ್ತೆ ಸೇಮ್ ಅದನ್ನೇ ರಿಪೀಟ್ ಮಾಡಬೇಕು. ಆ್ಯಕ್ಚುಲಿ ಎರಡು ಚೈನ್ ಹಾಕ್ಕೊಂಡು ಮತ್ತೆ ಪೆಟಲ್ಸ್ನ ಕಂಟಿನ್ಯೂ ಮಾಡ್ಕೊಳ್ಳಿ. I think ಇವಾಗಿಂದ ಸ್ವಲ್ಪ ವಿಡಿಯೋನ ಫಾಸ್ಟ್ ಮಾಡೋಣ. ಸೊ ತುಂಬ ಸ್ಲೋ ಆಗಿದ್ರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ, ಆಮೇಲೆ ನಿಮಗೆ ಬೋರ್ ಆಗುತ್ತೆ ನೋಡೋದಕ್ಕೆ. ಸೊ ಹಾಗಾಗಿ ಸ್ವಲ್ಪ ವಿಡಿಯೋನ ಸ್ಪೀಡ್ ಮಾಡಿಬಿಟ್ಟಿದ್ದೀನಿ. ಏನಿಲ್ಲ, ಎಕ್ಸಾಕ್ಟ್ಲಿ ರಿಪೀಟ್ ಸೇಮ್ ಸ್ಟೆಪ್ಸ್ನ ರಿಪೀಟ್ ಮಾಡ್ಕೊಂಡು ಹೋಗಬೇಕು. ಒಂದು ಪೆಟಲ್ ಆದಮೇಲೆ ಅದಕ್ಕೆ ಆ್ಯಸ್ ಇನ್ ಒಂದು ಕಂಪ್ಲೀಟ್ ಆರ್ಚ್ ಆದಮೇಲೆ ಅದಕ್ಕೆ ಒಂದು stitch marker R hair pin ಹಾಕ್ಬಿಟ್ಟು ಥ್ರೆಡ್ ಬಾಕ್ಸಸ್ನ ಆ ಕಡೆಯಿಂದ ಈ ಕಡೆ ಪಾಸ್ ಮಾಡ್ಕೋಬೇಕು. ಇನ್ನೊಂದ್ಸತಿ ನೋಡ್ಬಿಡೋಣ ಹೇಗೆ ಇದು ಮಾಡೋದು ಅಂತ. ಸೊ ನೋಡಿ, ಇಲ್ಲಿ ಆಗಿದೆ, ಯೆಲ್ಲೋ ಕಲರಲ್ಲಿ ನಾನು ಹಾಕಿದ್ದಾಗಿದೆ. ಸೊ ಸ್ಟಿಚ್ ಮಾರ್ಕರ್ ಹಾಕೊಂಡಿದ ತಕ್ಷಣ ಈ ಬಾಕ್ಸ್ನ ಈ ಕಡೆಗೆ, ಆ ಬಾಕ್ಸ್ನ ಆ ಕಡೆಗೆ ಈ ರೀತಿ ಶಿಫ್ಟ್ ಮಾಡ್ಕೋಬೇಕು. ಆ್ಯಂಡ್ ಇದು ನೋಡಿ ಯೆಲ್ಲೋ ಕಲರ್ದು ನಮಗೆ ಮುಂದೆ ಇರಬೇಕು. ಸೊ ಸೆಕೆಂಡ್ ಆರ್ಚ್ ಹಾಕಿರ್ತೀವಲ್ವಾ, ಅದು ಹಿಂದೆಯಿಂದ ಯೆಲ್ಲೋ ಕಲರ್ ಹಿಂದೆಯಿಂದ ಪಾಸ್ ಆಗಬೇಕು. ಇದೊಂದೇ ಟ್ರಿಕ್ಕಿ ಸ್ಟೆಪ್ಪು ಇದರಲ್ಲಿ. ಅದು ಬಿಟ್ಟರೆ ಹಾಕೋದಂತೂ ತುಂಬಾ ಈಸಿ. ಇದು ನೀವು ಹೇಗೆ ಪಾಸ್ ಮಾಡ್ತೀರಾ ಅದೇ ಇಂಪಾರ್ಟೆಂಟು. ಸೊ ನೋಡಿ ಈ ರೀತಿ ಆ ಯೆಲ್ಲೋ ಕಲರ್ ಹಿಂದ್ಗಡೆಯಿಂದ ಇದು ಪಾಸ್ ಆಗಬೇಕು. ಆವಾಗಲೇ ಅದೊಂಥರ ಕ್ರಿಸ್ ಕ್ರಾಸ್ ಎಫೆಕ್ಟ್ ಬರುತ್ತೆ. ಸೊ ಅದು ಒಂದು ಮುಕ್ಕಾಲು ಇಂಚಷ್ಟು ಜಾಗ ಬಿಟ್ಬಿಟ್ಟು ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶೆ ಮಾಡಿ ಫಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಎರಡು ಚೈನ್ ಹಾಕ್ಕೊಂಡು ಕಂಬಗಳು ಹಾಕ್ಕೊಂಡು ಸೇಮ್ ಸ್ಟೆಪ್ನ ಕಂಟಿನ್ಯೂ ಮಾಡಬೇಕು. ಏನು ಡಿಫ್ರೆನ್ಸ್ ಇಲ್ಲ, ಎಕ್ಸಾಕ್ಟ್ಲಿ ಸೇಮ್. ಸೊ ಇದನ್ನೇ ಒಂದು ಕೊನೆಯಿಂದ ಇನ್ನೊಂದು ಕೊನೆವರೆಗೂ ಕಂಪ್ಲೀಟ್ ಮಾಡಿದ್ರೆ ಇದು ಒಂಥರ no tassel no beads design, ತುಂಬ ರಿಚ್ ಆಗಿ ಕಾಣುತ್ತೆ, specially for designer silk sarees. ನೀವು ಇದನ್ನ ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ಕೂಡ ಟ್ರೈ ಮಾಡ್ಬೋದು ಡೆಫಿನೆಟ್ಲಿ. ನಾನು ಈ ಡಿಸೈನ್ ಯಾವತ್ತೂ ಮೈಸೂರು ಸಿಲ್ಕ್ ಟ್ರೈ ಮಾಡಿಲ್ಲ, but if I am trying to imagine ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾರಾದರೂ ಮೈಸೂರು ಸಿಲ್ಕ್ ಸ್ಯಾರಿಗೆ ಈ ಡಿಸೈನ್ ಟ್ರೈ ಮಾಡಿದರೆ ಫೋಟೋಸ್ ಹಾಕೋದನ್ನ ಮರಿಬೇಡಿ. ಹಾಗೆ ಕಾಮೆಂಟ್ಸಲ್ಲಿ ಕೂಡ ನನಗೆ ಬರ್ತಿಳಿಸಿ ನೀವು ಈ ಡಿಸೈನ್ ಆಲ್ರೆಡಿ ಮೈಸೂರು ಸಿಲ್ಕ್ ಸ್ಯಾರಿಗೆ ಟ್ರೈ ಮಾಡಿದ್ದೀರಾ ಅಂತ. ಸೊ ನೋಡಿ ಸೀರೆ ಕೊನೆಗೆ ರೀಚ್ ಆಗಿದ್ದೀನಿ. ಲಾಸ್ಟಲ್ಲೂ ಕೂಡ ಅಷ್ಟೇ ಒಂದು ಯೆಲ್ಲೋ ಕಲರಲ್ಲಿ ಹಾಕ್ಬಿಟ್ಟು ತಿರ್ಗಾ I think ಇನ್ನೊಂದು ಸೆಟ್ ಮೋಸ್ಟ್ಲಿ ಜಾಗ ಆಗ್ಬೋದು. ಸೊ ನೀವು ಯಾವ್ಯಾವ ಊರಿಂದ ನಮ್ಮ ವಿಡಿಯೋಸ್ನ ನೋಡ್ತಾ ಇದ್ದೀರಾ ಅಂತ ಬರ್ತಿಳಿಸಿ. ಹಾಗೆ ಯಾರ್ಯಾರು ಸೀರೆ ಕುಚ್ಚು ಆರ್ಡರ್ಸ್ ತಗೊಂಡು ಹಾಕ್ತಾ ಇದ್ದೀರಾ, ಈ ಒಂದು ಕಲೆಯಿಂದ ನಿಮಗೆ ದುಡಿಯೋದಕ್ಕೆ ಹೆಲ್ಪ್ ಆಗ್ತಾ ಇದೆ ಅಂತ ಯಾರಷ್ಟು ಜನ ಇದ್ದೀರಾ. ಏನಕ್ಕೆ ನಾನು ಇದು ಕೇಳ್ತಾ ಇರೋದು ಅಂದರೆ, ಈ ಬೇರೆಯವರು ಕಾಮೆಂಟ್ಸ್ ಓದಿದಾಗ ಓ ಇದರಿಂದ ಇಷ್ಟೆಲ್ಲ ಮಾಡಬಹುದಾ ಅನ್ನೋ ಒಂದು ಇದು ಅವ್ರಿಗೆ ಆ ಕಾನ್ಫಿಡೆನ್ಸ್ ಬರಲಿ ಅಂತ. ಸೊ ನಿಮ್ಮ ಸ್ಟೋರಿ ಹೇಗೆ ಸ್ಟಾರ್ಟ್ ಆಯಿತು, ನೀವು ಹೇಗೆ ಕುಚ್ಚು ಹಾಕೋದನ್ನ ಸ್ಟಾರ್ಟ್ ಮಾಡಿದ್ರಿ ಆ್ಯಂಡ್ ಅದು ನಿಮಗೆ ಹೇಗೆ ಹೆಲ್ಪ್ ಆಯಿತು ಅಂತ ಸ್ವಲ್ಪ ಡೀಟೇಲ್ ಆಗಿ ಬರ್ತಿಳ್ಸಿದ್ರೆ, ಒಬ್ರಿಗೊಬ್ರು ಕಾಮೆಂಟ್ಸ್ ಓದಿದ್ರೆ ಅದು ಓಕೆ ಇವರು ಮಾಡ್ತಾ ಇದ್ದಾರೆ ನಾನು ಮಾಡ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ ಸ್ವಲ್ಪ ಬೂಸ್ಟ್ ಆಗಲಿ ಅಂತ ಅಷ್ಟೆ. ಆ್ಯಂಡ್ ಯಾರ್ಯಾರು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮಾರು ಜನ ನಾನು ಯೂಟ್ಯೂಬ್ ಅನಾಲಿಟಿಕ್ಸ್ ಓಪನ್ ಮಾಡಿ ನೋಡಿದಾಗ ನಾನ್ ಸಬ್ಸ್ಕ್ರೈಬರ್ಸೇ ಜಾಸ್ತಿ ನೋಡ್ತಾರೆ ವಿಡಿಯೋಸು ಸಬ್ಸ್ಕ್ರೈಬರ್ಸ್ಗಿಂತ, ಬಟ್ ಸಬ್ಸ್ಕ್ರೈಬ್ ಮಾಡಲ್ಲ, ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ. ಸೊ ಸಬ್ಸ್ಕ್ರೈಬ್ ಮಾಡೋದು ಫ್ರೀ ತಾನೆ, ಜಸ್ಟ್ ಒಂದು ಸಬ್ಸ್ಕ್ರೈಬ್ ಬಟನ್ ನೀವು ಕ್ಲಿಕ್ ಮಾಡಿದ್ರೆ ಸಾಕು. Because we are very close to one lakh subscribers. ಇನ್ನೊಂದು ಎರಡೂವರೆ ಸಾವಿರ ಸಬ್ಸ್ಕ್ರೈಬರ್ಸ್ ಆಯಿತು ಅಂದರೆ ನಂದು ಸೆಕೆಂಡ್ ಸಿಲ್ವರ್ ಪ್ಲೇ ಬಟನ್ ಬರುತ್ತೆ. ಸೊ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. I am eagerly waiting to unbox that second silver play button. So ಇಲ್ಲಿಗೆ ನೋಡಿ ಆಲ್ಮೋಸ್ಟ್ ಎಂಡ್ ರೀಚ್ ಆಗಿದ್ದೀವಲ್ಲ. ಈ ಯೆಲ್ಲೋ ಕಲರ್ಗೆ ನಾನು ಸ್ಟಿಚ್ ಮಾರ್ಕರ್ನ ಹಾಕಿಡ್ತೀನಿ. ಈಗ ಲಾಸ್ಟ್ ಈ ಈ ಆಫ್ ವೈಟ್ ಕಲರ್ದು ಆರ್ಚನ್ನ ಫಿಕ್ಸ್ ಮಾಡಬೇಕಲ್ಲ, ಸೊ ಅದಕ್ಕೆ ಈ ಸ್ಟಿಚ್ ಮಾರ್ಕರ್ನ ತೆಗೆದು, ಇದು ಲಾಸ್ಟ್ ಸ್ಟೆಪ್ ತುಂಬ ಇಂಪಾರ್ಟೆಂಟ್ ನೋಡ್ಕೊಳ್ಳಿ, ಅದಕ್ಕೆ ನಾನು ಈ ಬಿಟ್ ಕೂಡ ಶೇರ್ ಮಾಡ್ತಾ ಇರೋದು. ಇಲ್ಲಿಗೆ ಒಂದು ಸಿಂಗಲ್ ಕ್ರೋಶೆ ಹಾಕೊಳ್ಳಿ, ಅದು ಎಲ್ಲಿಗೆ ರೀಚ್ ಆಗತ್ತೋ ಅಲ್ಲಿಗೆ ನೋಡಿಕೊಂಡು ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಎರಡು ಚೈನು ಮತ್ತೆ ಕಂಬಗಳು ಹಾಕ್ಕೊಳ್ಳಿ, ಅದು ಒಂದ್ರ ಪಕ್ಕ ಒಂದು, ಇದು ಎರಡು, ಮೂರು, ನಾಲ್ಕು, ಐದು. ಸೊ ಐದು ಕಂಬ ಹಾಕಿದ ಆಗಿದೆ. ಇಲ್ಲಿಗೆ ಈ ದಾರನ ಮತ್ತೆ ಈ ರೀತಿ ಪಿನ್ ಮಾಡಿ ಇಟ್ಕೊಳ್ಳಿ. ಪಿನ್ ಮಾಡಿ ಇಟ್ಕೊಂಡ್ಮೇಲೆ ನೆಕ್ಸ್ಟು ಯೆಲ್ಲೋ ಕಲರ್ನ ಫಿಕ್ಸ್ ಮಾಡೋಣ. ತಿರ್ಗಾ ಯೆಲ್ಲೋ ಕಲರ್ ಥ್ರೆಡ್ಡಲ್ಲಿ ಇರುವಂತಹ ಸ್ಟಿಚ್ ಮಾರ್ಕರ್ನ ಓಪನ್ ಮಾಡಿಕೊಂಡು ಅದನ್ನು ಇದೇ ರೀತಿ ಸಿಂಗಲ್ ಕ್ರೋಶೆ ಹಾಕಿ, ಚೈನ್ ಹಾಕಿ, ಕಂಬಗಳು ಹಾಕಿ ಫಿಕ್ಸ್ ಮಾಡ್ಕೊಳ್ಳಿ ಅಷ್ಟೆ. ಈ ಡಿಸೈನ್ ಹೇಗೆ ಎಂಡ್ ಮಾಡೋದು ಅಂತ ಸುಮಾರು ಜನ ಕೇಳಿದ್ರಿ. ಸೊ ನೋಡಿ, ಕರೆಕ್ಟಾಗಿ ನಿಮಗೆ ಜಾಗ ಇತ್ತು ಅಂದರೆ ಕಂಬಗಳನ್ನ ಹಾಕ್ಕೊಳ್ಳಿ, ಇಲ್ಲಾಂದರೆ ಜಸ್ಟ್ ಇದು ಒಂದು ಸಿಂಗಲ್ ಕ್ರೋಶೆ, ಒಂದಿಲ್ಲ ಎರಡು ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಫಿಕ್ಸ್ ಮಾಡಿದ್ರು ತಪ್ಪೇನಿಲ್ಲ. ಬಟ್ ಒಂದೊಂದ್ಸತಿ ಏನಾಗುತ್ತೆ, ಸೀರೆಯಲ್ಲಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಜಾಗ ಉಳಿಯುತ್ತೆ. ಅಂಥ ಟೈಮಲ್ಲಿ ನಾನೇನು ಮಾಡ್ತೀನಿ, ಇನ್ನೊಂದು ನಾಲ್ಕು ಕಂಬ ಎಕ್ಸ್ಟ್ರಾ ಹಾಕ್ಬಿಟ್ಟು ಇದನ್ನು ಸ್ಟಾಪ್ ಮಾಡ್ತೀನಿ. ಸೊ ಈ ಸೀರೆಯಲ್ಲಿ ಜಾಗ ಇಲ್ಲ, ಸೊ ಹಾಗಾಗಿ ನಾನು ಜಸ್ಟ್ ಎರಡು ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಒಂದು ಚೈನ್ ಹಾಕಿ ದಾರನ ಕಟ್ ಮಾಡಿ ಎಳ್ಕೊಂಡಿದ್ದೀನಿ. ಸೊ ಇವಾಗ ಇದೇ ರೀತಿ ಈ ಕ್ರೀಮ್ ಕಲರ್ ದಾರನ ಕೂಡ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ಇಲ್ಲಿರೋ ಥ್ರೆಡ್ನ ಒಂದು ಚೈನ್ ಹಾಕಿ ಎಳೆದ್ಬಿಟ್ರೆ ಮುಗೀತು ಕೆಲಸ. ಬಟ್ ಇದು ಸ್ವಲ್ಪ ಟೀಡಿಯಸ್ ಟಾಸ್ಕು, ಯಾಕೆಂದರೆ ಥ್ರೆಡ್ಸ್ನ ಆ ಕಡೆಯಿಂದ ಈ ಕಡೆ ಪಾಸ್ ಮಾಡಿ ಪ್ರತಿ ಸತಿನೂ ಅದಕ್ಕೆ ಸ್ಟಿಚ್ ಮಾರ್ಕರ್ ಹಾಕ್ಕೊಂಡು ಅದನ್ನು ಬಿಚ್ಕೊಂಡು, ಸೊ ಡೆಫಿನೆಟ್ಲಿ ಬೇಗ ಆಗುವಂತಹ ಡಿಸೈನ್ ಅಂತೂ ಖಂಡಿತ ಅಲ್ಲ ಇದು. ಬಟ್ ಡೆಫಿನೆಟ್ಲಿ ಮೋಸ್ಟ್ಲಿ ಎಲ್ರಿಗೂ ಇಷ್ಟ ಆಗುವಂತಹ ಡಿಸೈನ್, ಅಷ್ಟು ಮಾತ್ರ ನಾನು ಗ್ಯಾರಂಟಿಯಾಗಿ ಹೇಳ್ತೀನಿ. ತುಂಬ ಅಂದರೆ ತುಂಬ ಇಷ್ಟ ಆಗುವಂತಹ ಡಿಸೈನ್. ನೋಡಿ, ಇದಕ್ಕೆ ಯಾವುದೇ ರೀತಿ ಒಂದು ಬೀಡಿಲ್ಲ, ಕುಚ್ಚಿಲ್ಲ, ಆದರೂ ಕೂಡ ಅಷ್ಟೇ ಸಖತ್ತಾಗಿ ಒಂಥರ ವೆರಿ ಎಲಿಗೆಂಟ್ ಲುಕಿಂಗ್ ಡಿಸೈನ್. ನಂದು ಪರ್ಸ್ನಲ್ ಫೇವ್ರೇಟ್ಸ್ ಇದು. ಸೊ ಲಾಸ್ಟ್ ಸ್ಟೆಪ್ ಬಂದು ನೋಡಿ, ಈ ರೀತಿ ಥ್ರೆಡ್ಸ್ನ ಇವಾಗ ಯೆಲ್ಲೋ ಕಲರ್ ಥ್ರೆಡ್ನ ಯೆಲ್ಲೋ ಆರ್ಚ್ಗೆನೆ ಗ್ಲೂ ಮಾಡಿ, ಆ್ಯಂಡ್ ಈ cream colour or off white colour thread ಇರುತ್ತಲ್ಲ, ಅದು ಅದರ್ ಅದಕ್ಕೇನೆ ಗ್ಲೂ ಮಾಡಿದಾಗ ನಮಗೆ ಯಾವುದೇ ರೀತಿ ಕಾಂಟ್ರಾಸ್ಟ್ ಆಗಿ ಕಾಣಲ್ಲ. ಆ್ಯಂಡ್ ತುಂಬಾನೇ ನೀಟಾಗಿ ಕೂಡ ಕಾಣಿಸುತ್ತೆ. ಅದು ತ- ಎಲ್ಲಿ ಗಂಟು ಹೋಯ್ತು ಅಂತಾನೂ ಗೊತ್ತಾಗಲ್ಲ, ಅದು ಆ, ಅದೇ ಕಲರಲ್ಲಿ ಬ್ಲೆಂಡ್ ಆಗೋಗುತ್ತಲ್ಲ. ಸೊ ಇವಾಗ ಇದೇ ರೀತಿ ಇನ್ ಕೇಸ್ ನೀವು ಸೆಂಟ್ರಲ್ ಎಲ್ಲಾದರೂ ದಾರ ಫಿನಿಶ್ ಆಗಿ ಹೋಗಿದ್ರೆ ನೀವು ಇದೇ ರೀತಿ ಎಲ್ಲ ಕಡೆನೂ ಫಿಕ್ಸ್ ಮಾಡಬೇಕಾಗತ್ತೆ. ನಾನು ಸ್ಟಾರ್ಟಿಂಗಲ್ಲಿ ಕೂಡ ಅಷ್ಟೇ ಒಂದು ಸ್ವಲ್ಪ ಗ್ಲೂ ಹಾಕಿ ಫಿಕ್ಸ್ ಮಾಡಿಬಿಟ್ಟಿರ್ತೀನಿ ಯಾವಾಗಲೂ, ಸೊ that just ಅದು not fix ಆಗಿರಲಿ ಒಂದು ಕಡೆಗೆ ಅಂತ ಅಷ್ಟೇ. ಸೊ ಅಂತೂ ಇಂತೂ ಈ ಸಾರಿ ಮುಗೀತು. ಸೊ ನಿಮ್ಮೆಲ್ರಿಗೂ ಈ ಡಿಸೈನ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನಾನು ಎಲ್ಲ ಕಾಮೆಂಟ್ಸ್ಗೆ ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ಇನ್ ಕೇಸ್ ಮಿಸ್ ಆಗಿದ್ರೆ ಏನು ಅನ್ಕೋಬೇಡಿ, ಪರ್ಪಸ್ ಆಗಿ ಮಿಸ್ ಆಗಿರಲ್ಲ, ನೋಡಿರಲ್ಲ ಆರ್ ಹೇಗೋ ಬೈ ಚಾನ್ಸ್ ಮಿಸ್ ಆಗಿರುತ್ತೆ. ಬಟ್ ಖಂಡಿತ ಈ ಡಿಸೈನ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಸೊ ಪ್ಲೀಸ್ ಲೈಕ್ ಒತ್ತೋದನ್ನ ಮರಿಬೇಡಿ. ಆ, ನೀವು ಈ ಡಿಸೈನ್ ಮಾಡಿದ್ರೆ ಯಾವ್ಯಾವ ಕಲರ್ ಕಾಂಬಿನೇಷನಲ್ಲಿ ಮಾಡಿದ್ದೀರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಈ ಸತಿ ತುಂಬಾನೇ ಕ್ವೆಶನ್ಸ್ ಕೇಳ್ಬಿಟ್ಟಿದ್ದೀನಿ, ಎಲ್ಲ ಎಲ್ಲದನ್ನು ನೀವು ಕಾಮೆಂಟ್ ಮೂಲಕ ತಿಳಿಸ್ಲೇಬೇಕು ನನಗೆ. ಸೊ I think ಯಾ ಈ ವಿಡಿಯೋ ಅಲ್ಲಿ ಇಷ್ಟೇ. ಯಾರಿಗಾದ್ರೂ ಪ್ರೊಫೆಷ್ನಲ್ ಲೆವೆಲಲ್ಲಿ ಕ್ರೋಶೆ ಕಲಿಯೋ ಆಸಕ್ತಿ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅದಕ್ಕೆ ಆ ಆ ನಂಬರ್ಗೆ ವಾಟ್ಸ್ಯಾಪ್ ಮಾಡಿ, ನಾನು ಎಲ್ಲ ಮಾಹಿತಿನೂ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ಇನ್ನೊಂದು WhatsApp community ಲಿಂಕ್ ಕೂಡ ಕೊಟ್ಟಿರ್ತೀನಿ, ನೀವು ಜಸ್ಟ್ ಫ್ರೀ ಟು ಜಾಯ್ನ್ ಅದು, ಅದಕ್ಕೇನು ಚಾರ್ಜಸ್ ಇಲ್ಲ. ಸೊ WhatsApp community ನ ಜಾಯ್ನ್ ಆಗಿ ಒಂದೊಂದು ಸತಿ different different colour combination different designs ಮಾಡಿರ್ತೀನಲ್ವ, ಅದನ್ನು ಎಲ್ಲ ನಾನು WhatsApp community ಯಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಮಿಸ್ ಮಾಡಬೇಡಿ. ಅಷ್ಟೇ ಆಗಿದ್ರೆ ಈ ವಿಡಿಯೋ ಅಲ್ಲಿ ನಾನು ಮತ್ತೆ ಬೇಗ ಸಿಗ್ತೀನಿ. Until then take care, bye.